ಅಲ್ಲ, ಐದನೇ ಸ್ಥಾನ ಚಿಕ್ಕುಳ್ಳಾರ್ತಿ ಕ್ಯಾಸಯ್ಯ ಸನ್ ಆಫ್ ಬೋರಯ್ಯ ಇವರ ಓರಿಗಳಿಗೆ ಐದನೇ ಬಹುಮಾನ ಕ್ಯಾಸಯ್ಯ ಬಿನ್ ಬೋರಯ್ಯ ಚಿಕ್ಕುಳ್ಳಾರ್ತಿ. ಎಲ್ಲರೂ ದಯಮಾಡಿ ಎಲ್ಲರೂ ಅವ್ರಿಗೆ ಪ್ರೋತ್ಸಾಹ ನೀಡಬೇಕು ಚಪ್ಪಾಳೆಯೊಂದಿಗೆ. ಕ್ಯಾಸಯ್ಯ ಬಿನ್ ಬೋರಯ್ಯ. ಇನ್ನೊಮ್ಮೆ ಎಲ್ಲರೂ ಚಪ್ಪಾಳೆ ಹೊಡಿರಿ. ಇವಾಗ ನಾಲ್ಕನೇ ಸ್ಥಾನ ಬೋರಯ್ಯ ಸನ್ ಆಫ್ ತಿಪ್ಪಯ್ಯ ನಾಯಕನಟ್ಟಿ. ನಾಯಕನಟ್ಟಿ ಅವರ ತಿಪ್ಪಯ್ಯನವರ ಮಗ ಬೋರಯ್ಯ ಇವರ ಜೋಡಿ ಎತ್ತುಗಳಿಗೆ ನಾಲ್ಕನೇ ಬಹುಮಾನ ಬಂದಿದೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡೀರಿ. ಇವರಿಗೂ ನಮ್ಮ ಹೃತ್ಪೂರ್ವಕವಾದ ಶುಭಾಶಯಗಳು. ಹೇಳ್ಕೊಡ್ಬೇಕಲ್ಲ. ಒಳ್ಳೆ. ಈಗ ಮೂರನೇ ಮತ್ತು ಎರಡನೇ ಮತ್ತು ಒಂದನೇ ಬಹುಮಾನಗಳಿಗೆ ಇವಾಗ ಸರ್ಟಿಫಿಕೇಟ್ ಮತ್ತು ಇದು ಕೊಡ್ತಾರೆ. ಅವರಿಗೆ 5,000 ರೂಪಾಯಿ ಮೂರನೇ ಬಹುಮಾನಕ್ಕೆ, ದ್ವಿತೀಯ ಬಹುಮಾನ 7,500 ರೂಪಾಯಿ, ಪ್ರಥಮ ಬಹುಮಾನ 10,000 ರೂಪಾಯಿ ಮತ್ತು ಎರಡು ಪ್ರಮಾಣ ಪತ್ರ ಪ್ರಶಸ್ತಿ ಪತ್ರಗಳನ್ನ ಕೊಡ್ತಾ ಇದ್ದೀವಿ. ಅವ್ರು ಬಂದು ಪ್ರಶಸ್ತಿ ಪತ್ರನ ತಗೊಳ್ಳಿ. ನಾಳೆ ಒಳಗೆ ನೀವು ಇವರಿಗೆ ಆಧಾರ್ ಮತ್ತು ಬ್ಯಾಂಕ್ ನಂಬರ್ ಇಂಪಾರ್ಟೆಂಟ್, ಯಾಕಂದ್ರೆ ಆ ನಂಬರು ಕರೆಕ್ಟಾಗಿ ಕಾಣಿಸ್ತಿರ್ಬೇಕು. ಪಾಸ್ಬುಕ್ ತಗೊಬನ್ನಿ, ನಂಬರ್ ಕರೆಕ್ಟಾಗಿ ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಅಕೌಂಟಿಗೆ ನೇರವಾಗಿ ದುಡ್ಡು ಬರುತ್ತೆ, ಅದನ್ನ ನೀವು ಕೊಟ್ಟು ಹೋದಲ್ಲಿ ಇದಾಗುತ್ತೆ. ಅವ್ರಿಗೆ ಪ್ರಶಸ್ತಿ ಪತ್ರ ಕೊಡ್ತೀವಿ. ತೃತೀಯ ಬಹುಮಾನ ಮೂರನೇ ಪ್ರೈಸ್, ಥರ್ಡ್ ಪ್ರೈಸ್ ಓಬೈನಟ್ಟಿ ಅಜ್ಜಯ್ಯನವರ ಪುತ್ರ ನಾಗಣ್ಣ, ನಾಗಣ್ಣ ಬಿನ್ ಅಜ್ಜಯ್ಯ, ನಾಗಣ್ಣ ಓಬೈನಟ್ಟಿ ನಾಗಣ್ಣ ಅವರಿಗೆ ತೃತೀಯ ಬಹುಮಾನ ಬಂದಿದೆ, ಕ್ಯಾಶ್ ಪ್ರೈಸ್ ಬಂದಿದೆ. ದಯಮಾಡಿ ಅವರ ವೇದಿಕೆಗೆ ಬಂದು ಎಲ್ಲ ರೈತ ಬಂಧುಗಳಲ್ಲಿ ಒಂದು ಮನವಿ, ಅವರಿಗೆ ಚಪ್ಪಾಳೆ ಹೊಡೆದು ನಾಗಣ್ಣ ನಾಗಣ್ಣನವರ ರಾಸುಗಳು ಸತತ ಇವಾಗ 48 ವರ್ಷದಿಂದಲೂ ಪ್ರೈಸ್ ತಗೊಂತಾ ಇದ್ದಾರೆ. ಈ ಸಾರಿನೂ ಮೂರನೇ ಪ್ರೈಸ್ ತಗೊಂಡಿದ್ದಾರೆ. ಅವ್ರಿಗೆ ನಮ್ಮ ಹೃತ್ಪೂರ್ವಕವಾದ ಅಭಿನಂದನೆಗಳು. ನೀವಿನ್ನೂ ಚೆನ್ನಾಗಿ ಹೀಗೆ ಸಾಕ್ಲಿ. ನಿಮ್ಮನ್ನ ನೋಡಿ ನಾಗಣ್ಣವರೇ, ನಿಮ್ಮನ್ನ ನೋಡಿ ನಿಮ್ಮ ಊರಿನಲ್ಲಿರೋ ಬೇರೆಯವರು ಒಳ್ಳೆಯ ರಾಸುಗಳನ್ನ ಸಾಕ್ಲಿ. ನೀವೆಲ್ಲೇ ನಿಮಗೆ ಹೃತ್ಪೂರ್ವಕವಾದ ವಂದನೆಗಳು. ನಿಮ್ಮ ಅಕೌಂಟ್ ನಂಬರ್ ದಯಮಾಡಿ ಬಂದು ಕೊಟ್ಟೋಗಿ. ನಿಮಗೆ ಇನ್ನೊಮ್ಮೆ ಕಂಗ್ರ್ಯಾಚುಲೇಷನ್ಸ್.
ಇವತ್ತು ಮತ್ತೆ ಎರಡನೇ ಪ್ರೈಸು ಪ್ರಸನ್ನ ಕುಮಾರ್ ಸನ್ ಆಫ್ ಆನಂದಪ್ಪ, ಕಾಪನಹಳ್ಳಿ, ಚಳ್ಳಕೆರೆ ತಾಲೂಕು ಕಾಪನಹಳ್ಳಿಯ ಆನಂದಪ್ಪನವರ ಮಗ ಪ್ರಸನ್ನ ಕುಮಾರ್ ಇವರ ಜೋಡಿ ಎತ್ತುಗಳಿಗೆ ಎರಡನೇ ಬಹುಮಾನ 7,500 ರೂಪಾಯಿ ನಗದು ಬಹುಮಾನ ಪಡೆದಿದ್ದಾರೆ. ಇವರು ಕೂಡ ನಾವು ಇಲಾಖೆ ವತಿಯಿಂದ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತೇವೆ. ಹೃತ್ಪೂರ್ವಕ ಅಭಿನಂದನೆಗಳು. ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡೀರಿ. ಇವಾಗ ನೀವು ಚೆನ್ನಾಗಿ, ಬಹಳ ಚೆನ್ನಾಗಿ ಸಾಕಿದ್ದೀರಾ ಇವರೇ. ಧನ್ಯವಾದಗಳು ಪ್ರೈಸ್ ತಗೊಂಡಿದ್ದಕ್ಕೆ. ಈಗ ಅಂತಿಮವಾಗಿ ಅಂತಿಮ ಘಟ್ಟದಲ್ಲಿ ಫೈನಲ್ ಫಸ್ಟ್ ನಂಬರ್ 1 ಮೊದಲ ಬಹುಮಾನ ಜಾಗನರಟ್ಟಿ ಹಳ್ಳಿಯ ಚಳ್ಳಕೆರೆ ತಾಲೂಕು ಜಾಗನಹಟ್ಟಿಯ ಕಾಟಯ್ಯವರ ಮಗ ತಿಪ್ಪೇಸ್ವಾಮಿ ಇವರಿಗೆ, ತಿಪ್ಪೇಸ್ವಾಮಿ ಬಿನ್ ಕಾಟಯ್ಯ ಇವರ ಜೋಡಿ ಎತ್ತುಗಳು ಪ್ರಥಮ ಬಹುಮಾನ ಪಡೆದಿದೆ. ಅವರಿಗೆ 10,000 ರೂಪಾಯಿ ನಗದ ಮತ್ತು ಪ್ರಶಸ್ತಿ ಪತ್ರ ಕೊಡ್ತಾ ಇದ್ದೀವಿ. ಇವರಿಗೆ ನಂಬರ್ 9 ಇವರಿಗೆ ನಮ್ಮ ಇಲಾಖೆ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು. ಎಲ್ಲರಿಗೂ ಸೇರಿ ಒಂದು ಧನ್ಯವಾದಗಳು ಎಲ್ಲರಿಗೂ. ಇಲ್ಲಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ ಎಲ್ಲ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ, ನಮ್ಮ ಸಹೋದ್ಯೋಗಿಗಳಿಗೂ ಎಲ್ಲ.